ನಮಸ್ತೆ ಸ್ನೇಹಿತರೆ, RSK ನ್ಯೂಸ್ಗೆ ಸ್ವಾಗತ. ದೊಡ್ಡಬಳ್ಳಾಪುರ ತಾಲ್ಲೂಕು ವಡ್ಡರಹಳ್ಳಿ ಗ್ರಾಮದ ಶ್ರೀ ಕಲ್ಯಾಣ ಶ್ರೀನಿವಾಸ ದೇವಾಲಯದಲ್ಲಿ ಶುಕ್ರವಾರದಂದು ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷವಾದ ಪೂಜಾ ಅಲಂಕಾರವನ್ನು
ದಿನಾಂಕ ನೆನಪಿಡಿ, ಜನವರಿ 10ನೇ ತಾರೀಕು ಶುಕ್ರವಾರದಂದು ವಡ್ಡರಹಳ್ಳಿಯಲ್ಲಿ. ಧನ್ಯವಾದ.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಆಪದ ಮುಕ್ಕುಲವಾಡ ನಾಥರಕ್ಷಕ ಗೋವಿಂದ ಗೋವಿಂದ.
ಪ್ರಿಯ ಭಕ್ತಾದಿಗಳೇ, ವಡ್ಡರಹಳ್ಳಿಯಲ್ಲಿ ನೆಲೆಸಿರುವ 5 ಶತಮಾನಗಳ ಪುರಾತನ ಶ್ರೀ ಕಲ್ಯಾಣ ಶ್ರೀನಿವಾಸ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ಭೂವೈಕುಂಠ ಸೃಷ್ಟಿಸಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲರೂ ಭಾಗಿಯಾಗಿ ವಡ್ಡರಹಳ್ಳಿಯ ಶ್ರೀ ಕಲ್ಯಾಣ ಶ್ರೀನಿವಾಸ ಸ್ವಾಮಿಯವರ ಕೃಪಾಶೀರ್ವಾದ ಪಡೆದು ಧನ್ಯರಾಗೋಣ.
ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ತಡವೇಕೆ? ನೆನಪಿರಲಿ, ದಿನಾಂಕ ಜನವರಿ 10ನೇ ತಾರೀಕು ಶುಕ್ರವಾರ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 10 ಗಂಟೆಯ.